Sir ಇವು ಏನದ ಸರ್? ಇವು ಏನದರು ಏನದರು ಏನದವರು ಏನದಾವೇನ್ರಿ?
ಎದಕ್ಕ?
ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಇವ್ ಏನ್ ಕಾಣ್ತಾವ ನಿಮಗೆ?
ಹಾ, question paper ಟೈಮ್ ಎಷ್ಟಾಗೈತ್ರಿ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಏ ಇವೇನದಾವ್ರಿ question paper ಅದಾವಿಲ್ರಿ?
ಅದಾವ.
ಎಲ್ಲಿಂದ ತಗೊಂಬಂದ್ರಿ?
ಈಗ ಸರ್ ಸರ್ ಕೊಟ್
ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ?
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ?
ಚೀಫ್ ಚೀಫ್ ಕೊಟ್ರಿ.
ಚೀಫ್ ನಿಮ್ ಕೈ question paper ಈ ಟೈಮಿಗೆ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ, ಒಂದ್ ನಿಮಿಷ ತಡ್ರಿ.
ಈಗ ಹತ್ತು ನಲವತ್ತೈದು ಆಗಿದೆ.
ಟೈಮ್ ಹತ್ತು ನಲವತ್ತೈದು. ಇವಾಗ ನಿಮ್ಗೆ question paper ಹೊರಗಿನ ತೊಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತೊಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನಾಗ ಕೊಟ್ಟಿಲ್ಲ ನಿಮಗೆ.
ಸರ್, ನೀವು ಚೀಫ್ ಸ್ಕ್ವಾಡ್ ಕೇಳಿ ದಯವಿಟ್ಟು.
ಅಲ್ಲಲ್ರಿ, ನಿಮ್ ನೀವೂ ಅಲ್ರಿ, ಮೆಂಬರ್ ಆಫ್ ಪಾರ್ಟ್ ಅಲ್ರಿ ನೀವು.
ಅಲ್ಲ, ಈಗ ಜಸ್ಟ್ ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ.
ಹಾ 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 ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ?
ಮೊದಲು ಒಂದ್ ಬಂಡಲ್ ಕೊಟ್ಟಿದ್ರು, ಮಿಸ್ಟೇಕ್ ಆಗಿತ್ತು. ಈಗ ಇನ್ನೊಂದು ಬಂಡಲ್ ಕೊಟ್ಟಿದ್ದಾರೆ.
ಅದ ಹನ್ನೆರಡು ಪೇಪರ್ ಅಷ್ಟೇ ಬಂದಿದ್ರಿ.
ಹನ್ನೆರಡೇ ಬಂದಿದ್ದು,
ಹಾ, ಮತ್ತ ಅವ್ರಿಗೆ ಜವಾಬ್ದಾರಿ ಇಲ್ಲಲ್ರಿ.
ಈಗ ಕೊಟ್ಟಿದ್ದಾರೆ.
ಹಾ
ನಾ ಬಂದಿದ್ದು.
ಎಷ್ಟು ಹನ್ನೆರಡು ಮಂದಿ ಫಸ್ಟ್ ನಡೆಸ್ಬೇಕು, ಆಮೇಲೆ ಹನ್ನೆರಡು ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು? ಹೆಂಗ್ರಿ ಸರ?
ಸರ್ ಇವಾಗ ನೀವು ಹಾ ಬರ್ರಿ, ಈ ಕಡೆ ಹೊರ ಬರ್ರಿ ನೀವು. ಇಲ್ಲ ಇಲ್ಲ ಬರ್ರಿ ನೀವು, ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ನಾವೆಲ್ಲ ಎರಡು ಮೂರು ಕಿಲೋಮೀಟರ್ ಬಂದು
ಸರ್ question paper ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಇವಾಗ question paper ಯಾರು ಕೊಟ್ರ? ಚೀಫ್ ಕೊಟ್ರ? ಅಂದ್ರೆ ಟೈಮ್ ಎಷ್ಟಾಗೈತಿ? ಹನ್ನೊಂದು ಹತ್ತು
ಹನ್ನೊಂದಕ್ಕೆ ಹದಿನೈದು ಕಡಿಮೆ.
ಹದಿನೈದು ನಿಮಿಷ ಕಡಿಮೆ ಐತ್ರಿ. ಅಂದ್ರೆ ಮೊದಲು ನಿಮ್ ಕೈ ಕೊಟ್ಟಿಲ್ಲ ಅವ್ರು,
ಮೊದಲು ಒಂದೊಂದು ಕೊಟ್ಟಿದ್ರು,
ಮೊದ್ಲು ಒಂದೊಂದು ಕೊಟ್ಟಾರಲ್ರಿ.
ಹನ್ನೆರಡು ಹನ್ನೆರಡು ಕೊಟ್ಟಿದ್ದ.
ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ.
ಹಾ, ಅದೇ ಏನ್ ಹನ್ನೆರಡು ಮಂದಿಗೆ
ಹೇಳ್ರಿ ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
ನಮಗೆ ಹನ್ನೆರಡೇ ಕೊಟ್ಟಾರ.
ಹನ್ನೆರಡು ಮಂದಿಗೆ ಒಂದ್.
ಹಾ, ಮೊದ್ಲು ಹನ್ನೆರಡು ಹನ್ನೆರಡೇ ಕೊಟ್ಟಾರ್ರಿ.
ಹನ್ನೆರಡು ಹನ್ನೆರಡು ಕೊಟ್ಟರು.
ಇವಾಗ ಹತ್ತು ನಲ್ವತ್ತೈದು ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ.
ನೀವು ಓಪನ್ ಮಾಡಿ.
ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ಯಾರ್ರಿ.
ಓಕೆ,
ಹಾ, ತಗೊಂಡೋಗ್ಯಾರಲ್ರಿ? ಹೇಳ್ರಿ ಸರ್, ಬಾಯ್ ಬಿಟ್ಟು ಹೇಳ್ರಿ. ಹಾ ಹಾ ಸರಿ
ತಗೊಂಡೋಗ್ಯಾರ ಸರ್, ನಾವು ಕೊಟ್ಟು ಬಂದ್ವಿ ಹೋಗಿ.
ಹಾ, ಓಕೆ.
ಸರ್. question paper ಇವಾಗ ಯಾರು ಕೊಟ್ರ ಸರ್ ನಿಮಗೆ ಇವಾಗ ಅವರು? ಏ ತಡ್ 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 ಸರ್, question paper ಹೇಳ್ರಿ ನೀವು, ನೀವು ಕುಲ್ಲ ಹೇಳ್ರಿ.
ಸರ್ ಟೈಮ್
ಸರ್, ಇಲ್ಲಿದ್ರೆ ಆಫೀಸ್ನಲ್ಲಿ ಕೊಟ್ಟಿದ್ದಾರೆ.
ಹಾ ರೀ, ಟೈಮ್ ಹತ್ತು ನಲವತ್ತೈದಕ್ಕೆ ನಿಮ್ ಕೈ ಕೊಟ್ಟಾರ ಅವ್ರು.
ನಲವತ್ತೈದು ಬೆಳಿಗ್ಗೆ ಇಲ್ಲ ಒಮ್ಮೆ.
ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ.
ಹ್ಞೂ ರೀ, ಹೌದು
ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಲ್ರಿ. ಇವಾಗ ಸದ್ಯ ಟೈಮ್ ಹತ್ತು ನಲವತ್ತೈದಕ್ಕೆ ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಅವಾಗ question paper ಇವಾಗ ಕೊಟ್ಟಾರ ಅವ್ರು.
ಸರ್, ಅದೇ ಆಫೀಸ್ನಾಗ ಕೇಳಿದೆ.
ನೀವು ನೀವು ತಗೊಂಬಂದಿರಲ್ಲ ಸರ್. ಏ ತಡ್ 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 ಏ ಅಣ್ಣ ಅಣ್ಣ ಒಂದ್ ನಿಮಿಷ, ಏ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ.
ಸಿದ್ಧ ಹೇಳ್ರಿ.
ಇವಾಗ ನಿಮಗ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ರಲ್ರಿ question paper ತಗೊಂಡೋಗಂತಂದು ಜಸ್ಟ್
ಈ ಜಸ್ಟ್ ಅದರದ ಕರೆಕ್ಟ್. ನಾನೇ ನಾನೇ ಇವಾಗ ನಾನೇ ಇವಾಗ ಅಲ್ಲ, ಫಸ್ಟ್ ನೀವು ಬೆಳಗ್ಗೆ ಫಸ್ಟ್ ಬಂದಾಗ ಒಂದು ಕೊಟ್ಟಿದ್ರು, ಹೌದಾ?
ತಡಿ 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 ಬೈ ತಡಿ. ಹಾ ಹಾ
ಮತ್ತೆ ಇವಾಗ ಇನ್ನೊಂದು ತಗೊಂಡು
ಹಾ
ಇವಾಗ ಎರಡು ಕೊಟ್ಟಾರ ಸರ್.
ಬಟ್ ಓಪನ್ ಮಾಡಿಲ್ಲ.
ಓಪನ್ ಮಾಡಿದ್ದಿಲ್ರಿ, ಅದು ಕೊಡೋದು ಇವಾಗ ಕೊಟ್ಟಾರಲ್ರಿ.
ಟೈಮಿಂಗ್ ಆ ಟೈಮಿಂಗ್ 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 ನೋಡಿ.
ಬೆಳಿಗ್ಗೆ ಕೊಟ್ಟಿತ್ತು, ಬೆಳಿಗ್ಗೆ ಕೊಟ್ಟಿದ್ದ question paper ಓಪನ್ ಆಗಿತ್ತು ಆಲ್ರೆಡಿ.
ಬೆ- ಬೆಳಗ್ಗೆ ಇಲ್ಲ ಇಲ್ಲ ಇಲ್ಲ,
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ದ question paper ಹರಿದು ಹನ್ನೆರಡು ಮಂದಿ ಕೊಟ್ಟಿರಿಲ್ರಿ,
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕೊಟ್ಟಿರಿ ಕೊಟ್ಟಿರಿ ಸರ್, ಕೊಟ್ಟಿರಿ
ನಮ್ ಕಡೆ ಕೊಟ್ಟಾರ.
ನೋಡ್ರಿ,
ಕೊಟ್ಟಿರಿ ಸರ್. ನನ್ನ ಇದೇ ರೂಮ್ ಸ್ಟೂಡೆಂಟ್ ಕೊಟ್ಟಿರಿ, ಕೊಟ್ಟಿಲ್ಲ ಅಂತ ಹೇಳ್ಕೊಡ್ತಾರೆ.
ನಾನ್ ನಾನ್ ಕೂತ್ ನಮ್ಮ ರೂಮ್ ಕೊಟ್ಟೈತ್ ಸರ್.
ಓಪನ್ ಮಾಡಿ ಇಟ್ಟಿಲ್ರಿ ಸರ್, ಓಪನ್ ಮಾಡಿ ಇಟ್ಟಿಲ್ರಿ.
ನೀವು ಸುಳ್ಳು ಹೇಳ್ಬೇಡ್ರಿ.
ಸುಳ್ಳು ಹೇಳ್ಬೇಡ, ಓಪನ್ ಮಾಡಿ ಇಟ್ಟಿಲ್ಲ.
ಓಪನ್ ಮಾಡಿದ್ವಿ, ಬಟ್
ಹಾ
ಹಾ, ಮತ್ತೆ ಹೇಳ್ರಿ ಮತ್ತೆ.
ಯಾವ ಸ್ಟೂಡೆಂಟ್ಗೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್, ಓಪನ್ ಮಾಡಿಟ್ಟಿಲ್ಲ.
ಸರ್, ನಮ್ ಕಡೆ ಕೊಟ್ಟು ಸೀಲ್ ಓಪನ್ ಮಾಡ್ಯಾರ್ರಿ ನಮ್ ಕಡೆ ರೀ. ಹಾ
ಓಪನ್ ಮಾಡಿದ್ದ ನೀವು ಒಬ್ರು ಮಾತಾಡ್ರಿ. ಅಲ್ಲ, ಕೇಳ್ರಿ.
ಈ ಪ್ಯಾಕ್ ಹೆಂಗೈತೆ ಸರ್ ಮತ್ತೆ ಓಪನ್ ಮಾಡಿದ್ದು?
ಅದೇನೋ ಅಲ್ಲಿ ಕೇಳ್ರಿ.
ಅಲ್ಲ, ಪ್ಯಾಕ್ ಹೆಂಗೈತೆ ಸರ್ ಓಪನ್ ಮಾಡಿದ್ದು? ಸರಿ ಸರ್, ಹೇಳ್ರಿ.